ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೇನೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ತಿಳಿಸ್ತೀನಿ. ಇಲ್ಲಿ ಕಲಘಟಗಿಯಲ್ಲಿ ಪ್ರತಿ ಮಂಗಳವಾರ ಬೆಳಗ್ಗೆ 11 ಗಂಟೆಯಿಂದ ಹೆಚ್ಚು ಕಮ್ಮಿ 5ರಿಂದ 6 ಗಂಟೆವರೆಗೂ ಸಂತೆ ಇರುತ್ತೆ ನೋಡಿ. ಬನ್ನಿ, ಇಲ್ಲಿ ಒಂದಿಷ್ಟು ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವಿನಾಯಕಣ.
ವಿನಾಯಕ್.
ಹಾಂ, ಜಾಸ್ತಿ ಕೊಪ್ಪ.
ಯಾವ್ರಣ್ಣ? ದಾಸ್ತಿಕೊಪ್ಪ. ಇಲ್ಲೇನಾ?
ಇಲ್ಲಿ.
ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ.
ಕಲಘಟಗಿ. ಹಾಂ, ಧಾರವಾಡ.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
1.50 ಹೇಳ್ತೀವಿ.
1,50,000. ಅಲ್ಲಾಗೇನವಣ?
ನಾಲ್ಕಲ್ಲಿ ಎರಡು.
ನಾಲ್ಕಲ್ಲಿ ಎರಡು ಸೇಮ್ ಅದಾವ.
ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗದಾವಣ?
ಬೆಳೆ ಖಾತ್ರಿ ಅವನು.
ಖಾತ್ರಿ. ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನ ಆಯಾದ್ಗೆ ಇದೇನಿಲ್ಲ.
ಎಲ್ಲ ಖಾತ್ರಿ, ಎರಡು ಕಡೆ ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
1.40 ಬಿಡ್ತೇವೆ.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ಬನ್ನಿ, ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ?
1.60 ಹೇಳ್ತೀವಿ.
1.65. ಓಕೆ, ಅಲ್ಲಗಣ?
ಆರಲ್ಲಿ ಎರಡು.
ಆರಲ್ಲ. ಓಕೆ, ಅಯ್ಯೋ ಯಾವಿಲ್ಲಲ್ಲ
ಏನು ಹಾಯಲ್ ತಗೋಣ.
ಅಣ್ಣ? ಗಳಕ್ಕೆಲ್ಲ ಹೆಂಗದಾವು?
ಖಾತ್ರಿ ಅವನು.
ಖಾತ್ರಿ ಅದಾವ, ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ಖಾತ್ರಿ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
1.50.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇವೆಲ್ಲ ಸೀಮೆ ಬರ್ತಾವ?
ಹಾಂ, ಸೀಮಿ ಅಲ್ಲ, ಸೀಮಿ.
ಸೀಮೆ. ಓಕೆ, ಈ ಜೋಡಿ ಅಣ್ಣ?
ಅವಕ್ಕೆ 1.40.
1.40. ಇವು ಹಳ್ಳಿಕಾರ ಮಿಕ್ಸ್ ಅದಾವ?
ಎರಡು ಹಳ್ಳಿ ಕಡೆ ಅವು.
ಹಳ್ಳಿಕಾರ. ಓಕೆ, ಏನ್ ಹೇಳ್ತೀರಣ್ಣ ಜೋಡಿ? 1.50?
1.50.
ಅಲ್ಲಗಣ?
ಆರಲ್ಲಿ ಎರಡು.
ಆರಲ್ಲು. ಗಳಕ್ಕೆಲ್ಲ ಹೆಂಗವ?
ಖಾತ್ರಿ ಅವರಲ್ಲ.
ಎರಡು ಕಡೆ ರೂಢಿ ಇದಾವ.
ಎರಡು ಕಡೆ ಬಿಡುವ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
1.40 ಬಿಡ್ತೇವೆ.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೋಡಿ ಅಣ್ಣ?
1.20.
1.20.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಆರಲ್ಲಿ ಎರಡು.
ಆರಲ್ಲ. ಓಕೆ,
ಮೈಕ್ ಬೇಡ.
ಗಳಕ್ಕೆಲ್ಲ ಹೆಂಗದವಣ?
ಗಳಕ್ಕೆಲ್ಲ ಖಾತ್ರಿ ಅಣ್ಣ.
ಖಾತ್ರಿ ಅದಾವಣ?
ಖಾತ್ರಿ ಅವ, ಗಳಕ್ಕೆಲ್ಲ ಖಾತ್ರಿ ಅವ.
ಎರಡು ಕಡೆ ರೂಢಿ ಇದಾವ.
ಎರಡು ಕಡೆ ಇದಾವ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
1.20 ಬಿಡ್ತೇವೆ ಅಣ್ಣ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಎಲ್ಲ ಸೀಮೆನಲ್ಲ ನೀವು?
ಎಲ್ಲ ಸೀಮಿ.
ಓಕೆ, ಈ ಜೋಡಿ ಏನ್ ಹೇಳ್ತೇಣ?
1.10 ಹೇಳ್ತೀವಿ.
1,10,000. ಅಲ್ಲಗಣ?
ಅಲ್ಲಾಗ ಆರಲ್ಲ ಕಡಲ್ಲ.
ಆರಲ್ಲು ಕಡೆಯಲ್ಲ. ಗಳಕಣ?
ಗಳಕ್ಕೆಲ್ಲ ಖಾತ್ರಿ ಅವನು.
ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನ?
ಎರಡು ಕಡೆ ಇದಾವ.
ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
95 ಬಿಡ್ತೇವೆ.
95. ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇವು ಜವಾರಿ ಅಣ್ಣ?
1.20 ಹೇಳ್ತೀವಿ.
1.20 ಜವಾರಿ ಬರ್ತಾವಲ್ಲ ಅಣ್ಣ?
ನಾ ಜವಾರಿ.
ಓಕೆ ಫ್ರೆಂಡ್ಸ್, ಹಾ, 1,20,000 ಅಣ್ಣ.
ಪ್ಯೂರ್ ಜವಾರಿ ಅವು. ಹಾಂ, ಅಲ್ಲಾಗ ಎರಡು, ಆರಲ್ಲ ಕಡಲ್ಲ.
ಅಲ್ಲಗಣ? ಆರಲ್ಲು ಕಡೆಯಲ್ಲ. ಗಳಕ್ಕೆಲ್ಲ ಚಲೋ ಅದಾವಣ?
ಗಳಕ್ಕೆಲ್ಲ ಖಾತ್ರಿ ಅವ.
ಓಕೆ, ಜವಾರಿ ಅಂದ್ಮೇಲೆ ಏನ್ ಕೇಳೋದೇ ಬೇಕಾಗಿಲ್ಲ, ಹೌದಲ್ಲ
ಹಾಂ, ಎಲ್ಲ ಕ್ಲಿಯರ್.
ಅಣ್ಣ? ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
1.10 ಬಿಡ್ತೇವೆ.
ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇವಣ
ನಮ್ಮಲ್ಲ.
9.
ಕಿರಣ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ. ಇಲ್ಲಿ ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಪ್ರತಿ ಸಂತೆ ಇರ್ತಾರೆ ಅಲ್ಲಿ ಕಲಘಟಗಿಯಲ್ಲಿ.
ಪಾತಿ ಸಂತೆ.
ಅಂದ್ರೆ ಮಂಗಳವಾರ ಆಗುತ್ತಲ್ಲ ಇಲ್ಲಿ?
ಮಂಗಳವಾರ.
ಬೆಳಗ್ಗೆ 11 ಗಂಟೆ ಶುರು ಆಗುತ್ತಾ?
ಹಾಂ, ನಾವು 5 ಗಂಟೆ.
11ರಿಂದ 5 ಗಂಟೆವರೆಗೆ ಇರ್ತೀರಾ? ಓಕೆ ಫ್ರೆಂಡ್ಸ್, ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್?
797996438278.
ನಿಮ್ಮ ಹೆಸರು?
ವಿನಾಯಕ್.
ವಿನಾಯಕ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ನಾ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ಮಂಜು.
ಯಾವ್ರು?
ದಾಸ್ತಿಕೊಪ್ಪ.
ದಾಸ್ತಿಕೊಪ್ಪ. ಓಕೆ, ಏನ್ ಹೇಳ್ತೀರಣ್ಣ ಜೋಡಿ?
1.65.
1.65. ಇವು ಸೀಮೆ ಅಣ್ಣ?
ಹಾಂ, ಸೀಮೆ.
ಅಲ್ಲಾಗೇನ ಅಣ್ಣ?
ನಾಲ್ಕು ನಾಲ್ಕಲ್ಲು ನಾಲ್ಕಲ್ಲು.
ನಾಲ್ಕಲ್ಲ? ಅದೇ ಗಳಕ್ಕೆಲ್ಲ ರೂಢಿ ಅದಾವಣ? ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಕೆಲಸ ಮಾಡ.
ಎರಡು ಕಡೆ ನಡೀತಾವ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
1.50 ಬಂದು ಕೊಡು.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ?
ಆ ಜೋಡಿ 1.35.
1.35. ಅಲ್ಲ ಅಣ್ಣ, ಬಾಯ್ಗುಡವ?
ಆರಲ್ಲ ಕಡಲು.
ಆರೆಲ್ಲು ಕಡೆಯಲ್ಲು. ಕಡೆಕೆಲ್ಲ ಹೆಂಗದವಣ?
ಎಲ್ಲ ಚೆನ್ನಾಗಿದೆ ಅಣ್ಣ.
ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀವಿ ಫೈನಲ್?
1.25.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಜೋಡಿ ಅಣ್ಣ?
ಆ ಜೋಡಿ 95 ಹೇಳ್ತಾ ಇದ್ದಾನೆ.
95? ಇವು ಬೈಗುಡವ?
ಬಾಯ್ಗುಡಿ
ಗಳಕ್ಕೆಲ್ಲ ಚಲೋ ಅಣ್ಣ?
ಚೆನ್ನಾಗಿದೆ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯ ಅಣ್ಣ?
90,000.
90,000ನ? ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇವಣ?
ಈ 1.25 ಹೇಳ್ತಾ ಇದ್ದಾನೆ.
1.25. ಅಲ್ಲಗಣ?
ಆರಲ್ಲ ಕಡಲ್ಲ.
ಆರಲ್ಲು ಕಡೆಯಲ್ಲ. ಇವು ಸೀಮೆನಾ?
ಸೀಮೆ.
ಓಕೆ, ಗಳಕ್ ಚಲೋ ಅದಾವಣ?
ಹಾ, ಚೆನ್ನಾಗಿದೆ.
ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
1.20 ಬಂದು ಕೊಡುದು.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇವು ಜವಾರಿ ಅಣ್ಣ?
ಹಾ, ಜವಾರಿ.
ಇವು ಬೈಗುಡವ?
ಹಾ, ಬಾಯ್ ಅಣ್ಣ. ಇದೇ ಲೋಕಲ್.
ಗಳಕ್ ಹೆಂಗದವಣ?
ಹೇಳಕ್ ಚೆನ್ನಾಗಿದೆ.
ಏನ್ ಹೇಳ್ತೀರಾ ವ್ಯಾಪಾರ?
95.
95,000. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
90,000 ಬಂದು ಕೊಡು.
90,000ನಾ? ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಜವಾರಿ ಎತ್ತುಗಳು. ಗಳಕ್ ಚಲೋ ಅದಾವಣ?
ಚೆನ್ನಾಗಿದೆ.
ಓಕೆ, ಇದು ಸಿಂಗಲ್ ಅದ ಅಣ್ಣ?
ಹಾ, ಸಿಂಗಲ್.
ಏ ಹಳ್ಳಿಕರ?
ಹಾ, ಹಳ್ಳಿಕಾರ್.
ಅಲ್ಲಗಣ?
ಎರಡಲ್ಲ.
ಎರಡಲ್ಲ. ಗಳೆ ಎಲ್ಲ ರೂಢಿ ಮಾಡಿರಿಲ್ಲ ಅಣ್ಣ?
ಹಾ, ರೂಢಿ ಮಾಡಿ.
ವ್ಯಾಪಾರ?
ವ್ಯಾಪಾರ 60,000 ಆಗ್ತದೆ.
60,000. ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
55.
55,000ನ? ಫ್ರೆಂಡ್ಸ್, ಇದು ಒಂಟಿ ಹೋರಿ 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಆ ಹೊಲ ನಮ್ಮ ಹೊಲ ಸಕರ.
ಅಲ್ರಿ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಮಂಜು ದಾಸ್ತಿಗಪ್ಪ, 9740403260.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಅಷ್ಟು ನಿಂಬೆ ನೀವು?
ಹಾ, ನಮ್ಮೂರಿ.
ಇಲ್ಲೊಂದಿಷ್ಟು ಊರುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಮಲ್ಲೇಶ್ ದೊಡ್ಡಮನಿ.
ಯಾವ್ರಣ್ಣ?
ಕಲಘಟಗಿ.
ಕಲ್ಗಟ್ಟಿಗಿನಾ? ಓಕೆ. ಇವು ಜವಾರಿ ಅಣ್ಣ ಊರುಗಳು?
ಹಾ.
ಜವಾರಿ.
ಹಾ, ಜವಾರಿ.
ಓಕೆ. ಅಲ್ಲಿ ಮಾಡ್ಯಾವಿಲ್ಲ ಅಣ್ಣ?
ಹಲ್ಲ ಚಿಲ್ರಿ.
ಇನ್ನೂ ಅಲ್ಲಿ ಮಾಡಿಲ್ಲ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವಕ್ಕೆ 68,000 ಹೇಳ್ತೀರಿ.
68,000 ಜೋಡಿ.
ಹಾ.
ಓಕೆ. ಗಳೆ ರೂಢಿ ಅದಾವ ಇಲ್ಲ ಅಣ್ಣ?
ಹಾ.
ಚಕಡಿ ಎಷ್ಟು ಹೋಗ್ತಾವ?
ಹಾ, ಎಲ್ಲ ರಸ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಇವು 65 ಬಂದ್ರೆ.
65. ಫ್ರೆಂಡ್ಸ್, ಈ ಜೋಡಿ 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇವಣ್ಣ?
ಇವು ಜೋಡಿ ಅಲ್ರಿ, ಒಂದ್ ಒಂದು.
ಒಂದೊಂದ್ ಸಿಂಗಲ್. ಈ ಸಣ್ಣ ಊರಿ ಏನ್ ಹೇಳ್ತೀರಾ?
ಈಗ 25,000 ಹೇಳ್ತೀರಿ.
25,000. ಇದು ಎಷ್ಟು ವರ್ಷದ ಐತಣ್ಣ?
ಇದು 1.5 ವರ್ಷದ ಐತಿ.
1.5 ವರ್ಷದ. ಓಕೆ ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಇದು 23 24 ಬಂದ್ರೆ ಕೈ ಬಿಡು.
23 ತನಕ ಬಿಡ್ತೀರಾ. ಈ ಜವಾರಿ ಅಣ್ಣ?
ಹಾ, ಈಗ ಜವಾರಿ.
ಇದೇನ್ ಹೇಳ್ತೀರಾ ಅಣ್ಣ?
38,000 ಹೇಳ್ತೀರಿ.
38,000. ಅಲ್ಲಾಗಣ?
ಅಲ್ಲ, ಕಡೆಲ್ಲ.
ಕಡೆಲ್ಲ. ಗಳೆ ಎಲ್ಲ ರೂಢಿ ಐತಾ ಇಲ್ಲ?
ಹಾ, ರೂಢಿ.
ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ಇದು 35 ಮಟ ಬಂದ್ರೆ ಬಿಡು.
35,000. ಓಕೆ. ಇವಣ್ಣ?
ಇವು ಹೌದ್ರಿ.
ಇವು ಅಲ್ಲಾಗೇನ ಅಣ್ಣ?
ಇವು ಒಂದ್ ಅಲ್ಲ, ಒಂದ್ ಅಲ್ಲ ಚಲ, ಒಂದ್ ಆರಲ್ಲ ಐತಿ.
ಒಂದು ಹಾಲಲ್ಲೂ ಇನ್ನು ಹಾಲು ಒಂದು ಹಾಲು ಐತೆ. ಗಳೆ ಎಲ್ಲ ರೂಢಿ ಅದಾವಣ?
ಹಾ, ರೂಢಿ ಅದ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 75 ಹೇಳ್ತೀವಿ.
75,000. ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಏ, 70ರ ಆಸ್ಪಾಸ್ ಬಂದ್ರೆ ಕೈ ಬಿಡು.
70ರ ಆಸ್ಪಾಸ. ಎರಡು ಕಡೆ ರೂಢಿ ಅದ, ಒಂದ್ ಕಡೆನಾ?
ಎರಡು ಕಡೆ.
ಎರಡು ಕಡೆ. ಆಯೋದ್ಗೇನಿಲ್ಲ. ಓಕೆ, 70ರ ಸಮೀಪ ಬಂದ್ರೆ ಬಿಡ್ತೀರಾ? ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
9901234863.
ನಿಮ್ಮ ಹೆಸರು?
ಮಲ್ಲೇಶ್ ದೊಡ್ಡ.
ಮಲ್ಲೇಶ್. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ನೋಡಿ ಇಷ್ಟೆಲ್ಲ ಎತ್ಗಳು ಬಂದಿರುತ್ತೆ ಇಲ್ಲಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತು ತಂದಿದ್ದಾರೆ ಬ್ರದರ್. ಫಸ್ಟ್ ನೀವು ಎತ್ಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ. ಜವಾರಿ ಎತ್ತುಗಳಿದೆ. ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ.
ನಿಮ್ಮ ಹೆಸರು ಅಣ್ಣ?
ಸತೀಶ್.
ಯಾವ್ರು?
ಕಲಘಟಗಿ.
ಕಲ್ಗಟ್ಟಿಗಿನ? ಓಕೆ. ಇವು ಜವಾರಿಯಾಗಿ ಬರ್ತಾವಣ್ಣ?
ಹಾ, ಜವಾರಿ.
ಓಕೆ, ಅಲ್ಲಾಗೇನ ಅಣ್ಣ?
ನಾಲ್ಕಲ್ಲ ಆರಲ್ಲ ಅದಾವ.
ನಾಲ್ಕಲ್ಲ ಆರಲ್ಲ. ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೆ ಚೆನ್ನಾಗದ.
ಎರಡು ಕಡೆ ರೂಢಿ ಇದಾವ?
ಹಾ, ಎರಡು ಕಡೆ.
ಹಯದ್ಗೀದೇನಿಲ್ಲ?
ಏನಿಲ್ಲ, ಸಮಾಧಾನ.
ಓಕೆ, ವ್ಯಾಪಾರ ಏನ್ ಹೇಳ್ತಣ್ಣ?
ಇವಾಗ 1.25 ಹೇಳ್ತೀನಿ.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಇವು ಒಂದು ಮ್ಯಾಗ ಬಂದ್ರೆ ಬಿಡ್ತೇನೆ.
ಒಂದ್ರ ಮೇಲೆ ಎಷ್ಟರ ಬರಲೇ ಬಿಡ್ತೀರಾ?
ಹಾ.
ಓಕೆ ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಹೆಸರು?
ಸತೀಶ್.
ಮೊಬೈಲ್ ನಂಬರ್ ಹೇಳಿ.
888861371934.
ಅವು ನೀವೇನಾ?
ಹಾ, ಅವು ನಮ್.
ಇವೇನ್ ಹೇಳ್ತೀರಾ ಈ ಜೋಡಿ?
ಅವಕ್ಕೆ 95 ಹೇಳ್ತೀರಿ.
95,000. ಓಕೆ, ಇವು ಜವಾರಿನಾ?
ಹಾ, ಜವಾರಿ.
ಅಲ್ಲಾಗೇನ ಅಣ್ಣ?
ಇವು ಕಡಲ್ ಸವಾ ಮಾಡ್ಯಾವ್ರಿ.
ಕಡೆಯಲ್ಲಿ ಸವ ಮಾಡ್ಯಾವ.
ಹಾ.
ಓಕೆ ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾ, ಗಳೆ ಚೆನ್ನಾಗ್ ಅದಾವ್ರಿ.
ಎರಡು ಕಡೆ ರೂಢಿ ಇದಾವ?
ಹಾ, ಇದು ಒಂದೇ ಸೈಡ್ ರೀ, ಇದು ಬಲಕ ಅದ.
ಒಂದ್ ಸೈಡಾ?
ಹಾ.
ಒಪ್ಪಟ್ಟಿ ಹಾಯದ್ಗಿದ್ ಏನಿಲ್ಲ?
ಹಾ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ಇವು 80 ಬಂದ್ರೆ ಕೈ ಬಿಡು.
80,000 ಅಣ್ಣ. ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತು ತಂದಿದ್ದಾರೆ ಕಾಕೋರು. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ ಗೀಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಈ ಚಕಡಿ ನಿಮ್ದೇನಾ ಕಾಕ?
ಹೌದು ಹೌದು, ಹಾಂ ಹಾಂ.
ಚಕಡಿ ಹೊಡ್ಕೊಂಡು ಬಂದೀರಾ? ಓಕೆ.
ಹೊಡ್ಕೊಂಬಂದು ಚಕಡಿ ಹೊಡ್ಕೊಂಬಂದಿರಿ ಊರ್ಲಿಂದ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ನಮಸ್ಕಾರ ರೀ. ನಮ್ಮ ಹೆಸರು ಹನುಮಂತಪ್ಪ, ರಾಮಾಪುರ.
ಯಾವ್ರು? ರಾಮಾಪುರ.
ರಾಮಾಪುರ,
ಓಕೆ, ಇದು ಕಲಘಟಗಿ ತಾಲೂಕಾ?
ಹುಬ್ಬಳ್ಳಿ ತಾಲೂಕು.
ಹುಬ್ಬಳ್ಳಿ ತಾಲೂಕಾ, ಧಾರವಾಡ ಜಿಲ್ಲೆ.
ಹೌದು. ಹ್ಞೂ.
ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಎತ್ತುಗಳು?
1,60,000 ರೂಪಾಯಿ ಹೇಳ್ತೇವ್ರಿ.
1,60,000.
ಹೌದು.
ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ.
ಹ್ಞೂ.
ಗಳಕ್ಕೆಲ್ಲ ಹೆಂಗ ಕಾಕ?
ಗೆಳೆ ಕೂಡ್ ನೋಡ್ತೀವ್ರಿ, ಹೂಡಿ ನೋಡ್ತೀವ್ರಿ, ಬೇಕಾದ ಕೂಡ್ರಿ.
ಹೂಡಿ ನೋಡಿ ತಗೋಬಹುದು. ಓಕೆ, ಅಲ್ಲಾಗ
ಹಲ್ಲಾಗಿ ಈಗ ಬಾಯಿ ಮಾಡ್ಯಾವ್ರಿ.
ಈಗ ಬೈಗುಡವ?
ಹೌದು.
ಓಕೆ, ಎರಡು ಕಡೆ ರೂಢಿ ಇದಾವ, ಒಂದ್ ಸೈಡಾ?
ಈ ಅದೇ ಎರಡು ಕಡೆಗೆ ಹೊಡೆದೇವ್ರಿ.
ಎರಡು ಕಡೆ ಹೋಗ್ತಾವ.
ಹೌದ್ರಿ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
1,50,000 ಆದ್ರೆ ಬಿಡ್ತೇವ್ರಿ.
1,50,000.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಯಾರು ನೋಡಿ ಮಾತಾಡ.
ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ನಂಬರ್ ಹೇಳಪ್ಪ, ಶೆಂಬೆ ಹೇಳ.
ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ.
ಹಾಂ,
88688861235979.
ಓಕೆ, 1.50 ಫೈನಲ್ ಕಾಕ?
ಹೌದ್ರಿ, ಲಾಸ್ಟ್.
ಫ್ರೆಂಡ್ಸ್, ಕಾಕೋರು ಇಲ್ಲೊಂದು ಜೋಡಿ ಕರುಗಳು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹಳ್ಳಿಕಾರದಾಗ ಏನ್ ಜವಾರಿ ಕಾಕ?
ಹಳ್ಳಿಕರ್ ಸರ.
ಹಳ್ಳಿಕರ.
ಹೌದು.
ಓಕೆ, ಹಾಲಲ್ಲ
ಹ್ಞೂ ರೀ, ಹಾಲಲ್ಲ.
ಗಳೆ ಏನಾರು ರೂಢಿ ಮಾಡಿರಿ ಇಲ್ರಿ?
ಹಾಂ, ಸಣ್ಣ ಹುಡುಗರು ಚಕ್ಡಿ ಹೂಡಿ ಕಲೆ ಹೊಡೆದಾಡ್ತಾವ್ರಿ.
ಸಣ್ಣ ಚಕಡಿ ಹೋಗ್ತಾವ್ರಿ ಅಷ್ಟೇ.
ಹ್ಞೂ ರೀ.
ಓಕೆ, ಎಷ್ಟು ಒಂದೂವರೆ ವರ್ಷದ ಅದಾವ್ರಿ?
ಹಾಂ, 18 ತಿಂಗಳು ಅದಾವ ಸರ್.
ಅದೇ ಒಂದೂವರೆ ವರ್ಷದ.
ಹಾಂ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಇವಕ್ಕೆ 85,000 ಹೇಳಿವಿ ಸರ್.
85,000.
ಹೌದು ಸರ್.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಇವು 75,000 ಕೈ ಬಿಡ್ತಾನೆ ಸರ್.
75,000ನಾ?
ಹೌದು ಸರ್.
ಫ್ರೆಂಡ್ಸ್, ಈ ಜೋಡಿ ಊರಿಗಳು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದೊಂದು ಜೋಡಿ, ಆಮೇಲೆ ಈ ಒಂದು ಜೋಡಿ ಊರಿಗಳು ಕಾಕೋರ ಹತ್ರ ಏನೈತೆ ನಂಬರ್ ಕೊಟ್ಟಿದ್ದಾರೆ ಅವಾಗಲೇ. ಅವು ನಿಮ್ಮವನ ಅಲ್ಲ?
ಹೌದು ಸರ್.
ಸರಿ.
ತಡಿ ಲೈನ್ ಮ್ಯಾಗ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ
ಇವಕ್ಕೆ ಒಂದು ಹತ್ತಿರ ಅದ.
ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗೆಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಇದು ಜವಾರಿ ಅಣ್ಣ?
ಇದು ಕಿಲಾರಿ ಮಿಕ್ಸ್ ಐತ್ರಿ.
ಕಿಲಾರಿ ಮಿಕ್ಸಾ? ಓಕೆ, ಅಲ್ಲಾಗೇನದ ಅಣ್ಣ?
ಆರಲ್ಲ.
ಆರಲ್ಲು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಗೆಲ್ಲ ಚಲೋ ಅದಾವಣ.
ಎರಡು ಕಡೆ ರೂಢಿ ಇದಾವ?
ಎರಡು ಕುಡಿ ನೋಡಿ.
ಆಯೋದಿಗೆ ಏನಿಲ್ಲ?
ಏನಿಲ್ಲ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಒಂದು ಹತ್ತಿರ ಆತಣ್ಣ.
1,10,000.
10,000.
ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
85 ಬಂದ್ರೆ ಕೊಡ್ದಣ್ಣ.
85,000.
ಹಾ.
ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ರೈತರ ವ್ಯಾಪಾರ ಮಾಡ್ತೀರಾ?
ರೈತರ ರೈತರು ರೈತರು.
ರೈತರ. ಓಕೆ, 85 ಬಂದ್ರೆ ಬಿಡ್ತೀರಾ?
ಹಾ, ಬಿಡ್ತಾನ.
ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಮಂಜಯ್ಯ ಹಿರೇಮಠ.
Mobile number?
80 ರೀ 50 40 25 95.
ಓಕೆ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು ಕಲಘಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಇವು ಸೀಮೆಗೆ ಬರ್ತಾವಣ? ಸೀಮೆ ಹಳ್ಳಿಕರ.
ಹಳ್ಳಿ ಕಾರಣ. ಹೌದು.
ಹಾ, ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಚೆನ್ನಯ್ಯ.
ಚೆನ್ನಯ್ಯ. ಯಾವೂರು?
ಮಾಚಾಪುರ.
ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
1.60.
1,60,000. ಅಲ್ಲಗಣ?
ಕಡೆಯಲ್ಲು.
ಕಡೆಲ್ಲ ಗಳಕ್ಕೆಲ್ಲ ಹೆಂಗವಣ?
ಒಳ್ಳೇದ.
ಎರಡು ಕಡೆ ರೂಢ ಇದಾವ?
ಹಾ, ಎರಡು ಕಡೆ ಇದಾವ.
ಆಯೋದ್ಗಿದೇನಿಲ್ಲ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ಅಣ್ಣ, 1.30 ಬಂದ್ರೆ ಕೊಡ್ತಾನೆ.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳೋಣ.
9844739057.
ನಿಮ್ಮ ಹೆಸರು?
57.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ. ಈ ತರ ಇದೆ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಂತೋಷ್ ಅಂತೇಳಿ.
ಯಾವೂರು?
ನಮ್ದಿಲ್ಲೇ ರಾಮನಾಳ.
ರಾಮನಾಳ.
ಹಾ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 1.10 ಹೇಳ್ತಾ ಇದ್ದೇನೆ.
1,10,000.
ಹೌದು.
ಅಲ್ಲಾಗೇನೋ ಅಣ್ಣ?
ಎಲ್ಲ ಕಡೆಲ್ಲ ಅದಾವ.
ಕಡೆಯಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆ ಚೆನ್ನಾಗಿದೆ.
ಎರಡು ಕಡೆ ರೂಢಿದಾವ?
ಎರಡು ಕಡೆ ಬರ್ತಾವ.
ಹಾಯದ್ ಏನಿಲ್ಲ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ಇವಕ್ಕೆ 85 ಬಂದ್ರೆ ಕೊಡೋದು.
85,000.
ಹೌದು.
ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
84 97 84 90 39 52 39 52.
ಲಾಸ್ಟಾ? ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಅಣ್ಣ.
ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಅಲ್ತಾಫ್ ಶೇಖ್ ಅಣ್ಣ.
ಯಾವ್ರು?
ಇದ ಕಲಘಟಗಿ.
ಕಲ್ಗಟ್ಟಿಯವರಾ? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಇವಕ್ಕೆ 95 ಹೇಳ.
95,000. ಇವು ಸೀಮೆ ಅಣ್ಣ?
ಹಾ, ಶಿಮೆ ಅಣ್ಣ.
ಅಲ್ಲಾಗೇನ ಅಣ್ಣ?
ಆರಲ್ ಕಡೆ ಅಲ್ಲ.
ಆರಲ್ಲು ಕಡೆಯಲ್ಲು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಕ್ಕದಂಗೆ ಹುಡ್ಕೊಲ್ಲ ಗಳೆ ಖಾತ್ರಿ.
ಖಾತ್ರಿ ಅದಾವ. ಓಕೆ, ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ?
ಎರಡು ಕಡೆ ರೂಢಿ.
ಎರಡು ಕಡೆ ಬರ್ತಾವ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
85 ಬಂದ್ ಬಿಡ್ತೀನಿ.
85,000. ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ ನಾ ರೈತರಣ್ಣ?
ವ್ಯಾಪಾರ ಅಣ್ಣ.
ವ್ಯಾಪಾರ ಮಾಡ್ತೀರಾ? ಓಕೆ, ಈ ಎಷ್ಟ್ ಜೋಡಿ ತಂದ್ರಣ್ಣ ಈ ಸಂತ್ಯಾಗ?
ಒಂದೇ ಜೊತೆ ಇದಾವಣ್ಣ.
ಒಂದೇ ಜೊತೆ ತಂದಿದ್ರಾ? ಓಕೆ, ಈಗ ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
8722365955.
ಪ್ರತಿ ಸಂತೆ ಬರ್ತೀರಾ ಇಲ್ಲಿ?
ಬರ್ತೇವಣ್ಣ.
ಓಕೆ,
ಹಲೋ,
ಇರಿ ಇರಿ ಕಾಕ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳು ತಂದಿದ್ದಾರೆ ಕಾಕೋರು ಕಲಘಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ. ನಿಮ್ಮ ಹೆಸರು ಕಾಕ?
ನಮಸ್ಕಾರ ನಮಸ್ಕಾರ. ಬಸಪ್ಪ ಶಿವಪ್ಪ ಅಂಗಡಿ ಅಂತಾರ, ಮನಗುಂಡಿ.
ಯಾವ್ರು? ಓಕೆ, ಯಾವ ತಾಲೂಕಾ?
ಮನಗುಂಡಿ, ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು.
ಧಾರವಾಡ ಜಿಲ್ಲೆ, ಧಾರವಾಡ ತಾಲೂಕಾ? ಓಕೆ, ಇಲ್ಲಿ ಪ್ರತಿ ಸಂತೆ ಬರ್ತೀರಾ ನಾನು?
ಇದೇ ವಾರ ಬಂದಿದ್ ನಾವು ರೈತರು.
ಅಂದ್ರೆ ರೈತರು ನೀವು? ಓಕೆ, ಏನ್ ಹೇಳ್ತೀರಿ ಜೋಡಿ?
ಜೋಡಿಗೆ ಇವಕ್ಕ 65,000 ಆತವ್.
90, ಸಾರಿ, 65,000.
65,000. ಹಾ, ಅಲ್ಲ, ಇನ್ನೂ ಇಲ್ಲ.
ಅಲ್ಲ ಹಾಲಲ್ಲ?
ಹಾ ಹಾ ಹ್ಮ್, ಹಂಗ ರೂಢಿ ಅದಾವ.
ಗಳೆ ಎಲ್ಲ ರೂಢಿ ಅದಾವ ಇಲ್ರಿ? ಸರಿಯಾಗಿ ರೂಢಿ ಮಾಡಿದಿರ, ಚಕಡಿ ಗಿಡ ಹೋಗ್ತಾವ ಅಷ್ಟೇ.
ಹಾ ಹಾ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
60ರ ಮ್ಯಾಲ ಅಟ್ ಬಂದ್ರೆ ಕೊಡ್ತೇವೆ ನಾವು.
60ರ ಮೇಲೆ ಎಷ್ಟಾರ ಬರಲಿ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ 60,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8722595740.
ನಿಮ್ಮ ಹೆಸರು?
ಬಸಪ್ಪ ಶಿವಪ್ಪ ಅಂಗಡಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ತಂದಿದ್ದಾರೆ ಕಾಕೋರು. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಇದು ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ.
ಮೈಕ್ ಹಿಂಗ್ ಇಟ್ಕೊಳ್ಳಿ ಸ್ವಲ್ಪ. ಮೈಕ್ ಇದು ಕೊಟ್ಟಿದ್ದೀನಲ್ಲ ಮೈಕ್, ಹಾ ಅಷ್ಟು ಇಟ್ಕೊಳ್ಳಿ. ಹಾ, ನಿಮ್ಮ ಹೆಸರು?
ಬಸಪ್ಪ.
ಬಸಪ್ಪ. ಓಕೆ, ಏನ್ ಹೇಳ್ತೀರಾ ಈ ಜೋಡಿ ವ್ಯಾಪಾರ?
ಇವಕ್ 1.15 ಹೇಳೇವಿ.
1,15,000. ಅಲ್ಲಾಗ
ಆ ಕಡೆ ಹಲ್ಸತ್ ಮಾಡ್ಯಾವ.
ಕಡೆಲ್ ಸತಿ ಮಾಡಿದವ. ಓಕೆ, ಕಡೆಲ್ ಸತಿ ಅದಾವ ಅಂತ ನೋಡಿ. ಗಳಕ್ಕೆಲ್ಲ ಚೆನ್ನಾಗಿದಾವ,
ಎಲ್ಲ ಬೇಕಾದ್ರೆ ಹೊಡ್ಕೋಬಹುದು.
ಹೂಡಿ ನೋಡಿ ಒಯ್ಬೋದು. ಓಕೆ ಕಾಕ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್? ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ ಇಲ್ಲ, ಫೋನ ಇಲ್ಲ ಮತ್ತೆ.
ಇಲ್ಲ, ಸರಿ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಊರಿಗಳು ತಂದಿದ್ದಾರೆ ಬ್ರದರ್ ಕಲಘಟಗಿ ಎತ್ತಿನ ಪೇಟೆಯಲ್ಲಿ. ಈ ತರ ಇದೆ ನೋಡಿ ಊರುಗಳು, ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೊಂಬು, ಮಕ, ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಸರಿ, ಹೋಗ್ಬೋದಾ ಹಿಂದೆ?
ಹಾ ಹಾ ಏನ್ ತೋರ್ ಹೋಗ್ಬೇಡ್ರಿ.
ಬ್ಯಾಕ್ ಸೈಡ್ ಕೂಡ ತೋರಿಸ್ತದೆ ನೋಡಿ ನಿಮ್ಗೆ.
ಇದು ನಾಲ್ಕಲ್ಲಿ ಕಡೆ ಐತ್ರಿ, ಇದು ಎರಡಲ್ಲಿ. ಹಲೋ, ನಾವು ಬಸವರಾಜ್ ಕುಟ್ರಿ ಅಂತೇಳಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್ ಕುಟ್ರಿ, ಬೇಗೂರು,
ಯಾವೂರು? ಯಾವ ತಾಲೂಕ?
ಕಲಘಟಗಿ ತಾಲೂಕು.
ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ. ಓಕೆ, ಇಲ್ಲಿ ಪ್ರತಿ ಸಂತೆ ಬರ್ತೀರಾ ಇಲ್ಲಿ?
ಹಾ, ಬರ್ತೇವ್ರಿ.
ಓಕೆ, ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ?
ಇದ ಒಂದು ಜೋಡಿ.
ಇದೊಂದೇ ಜೋಡಿನಾ? ರೈತರ? ಓಕೆ, ಈ ಯಾವ ಜೊತೆಗೆ ಬರ್ತಾವ್ರಿ?
ಅವು ಹಳ್ಳಿಕಾರ್ರಿ.
ಹಳ್ಳಿ ಕಾರ್ದಾಗ ಬರ್ತಾವ? ಹಲ್ಲಿನಾಗ ಏನದಾವ್ರಿ?
ಇದು ಎರಡಲ್ಲಿ ಐತ್ರಿ, ಅದು ನಾಲ್ಕಲ್ಲಿ ಗಿಡ ಐತಿ.
ಅದು ಎರಡಲ್ಲೂ, ಇದು ನಾಲ್ಕಲ್ಲ.
ಹಾ, ಎಲ್ಲಾ ರೂಢಿ ಐತ್ರಿ.
ಗಳೆ ಎಲ್ಲ ರೂಢಿ ಅದಾವ್ರಿ? ಎರಡು ಕಡೆ ಒಂದ್ ಕಡೆನಾ?
ಎರಡು ಬಾಜು ಹೋಕ್ಕವ್ರಿ.
ಎರಡು ಬಾಜು ಹೋಕ್ಕವ. ಓಕೆ.
ರೇಸಿಗೂ ಸೈ, ಕಮ್ತಕ್ಕೂ ಸೈ.
ಹ್ಮ್ ಹ್ಮ್ ಏನ್ ಹೇಳ್ತಾರೆ ವ್ಯಾಪಾರ?
ಇವಕ್ 1.65 ಹೇಳಂತೇವ್ರಿ.
1,65,000. ಫ್ರೆಂಡ್ಸ್, ಈ ಜೋಡಿ 1,65,000 ಹೇಳ್ತಾರೆ ನೋಡಿ.
ಇದ್ನ ಒಂದನ 80 ಕೆಳ ಹಾಕೊಂತಾರ್ರಿ.
ಒಂದೇ ಕೇಳಾಕತ್ತಾರೆ 80ರ ತನಕ. ಓಕೆ, ಎರಡು ಜೋಡಿ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
1.60 ರೀ, 1.60.
1.60 ಹೇಳಿದಿರ, ಎಷ್ಟಾದ್ರೂ ಬಿಡ್ತೀರಾ?
65 ಹೇಳಿವ್ರಿ, 66 ಬಿಡ್ತೇವ್ರಿ.
ಒಂದ್ 5,000 ಕಡಿಮೆ ಮಾಡ್ತೀರಾ ಅಷ್ಟ. ಓಕೆ ಫ್ರೆಂಡ್ಸ್, ಈ ಜೋಡಿ 1,60,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8749019390.
ನಿಮ್ಮ ಹೆಸರು?
ಬಸವರಾಜ್ ಕುಟ್ರಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕಲ್ಲಯ್ಯ ಅಂತ.
ಯಾವ್ರಣ್ಣ?
ಸುರುಳಿ.
ಯಾವ ತಾಲೂಕಾ?
ಇಲ್ಲೇ ಕಲಘಟಗಿ ತಾಲೂಕ.
ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆನಾ? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
1.40 ಇರ್ತಾವಣ.
1.40. ಓಕೆ ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ. ಅಲ್ಲಾಗೇನದವಣ?
ಆರಲ್ಲು.
ಅದ್ರಲ್ಲಿ ಎರಡು ಸೇಮ?
ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗದವಣ?
ಚೆನ್ನಾಗಿದಾವ.
ರೂಢಿ ಅದಾವ ಎರಡು ಕಡೆ?
ಎರಡು ಕಡೆ.
ಹಾಯದ್ಗೇನಿಲ್ಲ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 1.30 ಬಂದ್ರೆ ಬಿಡೋದು.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
7483941845.
ನಿಮ್ಮ ಹೆಸರು?
ಕಲ್ಲಯ್ಯ.
ಕಲ್ಲಯ್ಯ. ಓಕೆ, 1.30 ಫೈನಲ್ ಅಣ್ಣ?
ಫೈನಲ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ತೋರಿಸಿದ್ದೆ ನಿಮಗೆ, ಇಲ್ಲೊಂದು ಜೋಡಿ ಇದೆ ಅಣ್ಣವ್ರದ್ದು. ಇದು ಕೂಡ ಏನ್ ಹೇಳ್ತಾರೆ ಕೇಳೋಣ. ಎತ್ಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲಿಗೆಲ್ಲ ಚೆನ್ನಾಗಿದೆ. ಇವು ಹಳ್ಳಿಕಾರ್ದಾಗ ಬರ್ತಾವಣ್ಣ?
ಹಾಂ, ಹಳ್ಳಿ ಕಾರ್.
ಇವರ ಅಂದ್ರೆ ಕ್ರಾಸ್?
ಇಲ್ಲ ಇಲ್ಲ, ಅದ್ರಾಗ ಸ್ವಲ್ಪ ಗಿಡ್ಡ ಜಾತಿ.
ಅದ್ರಾಗೆ ಸ್ವಲ್ಪ ಇದ್ರು. ಏನ್ ಹೇಳ್ತಾರಣ್ಣ ವ್ಯಾಪಾರ?
1 ಲಕ್ಷ ಹೇಳ್ತಾವಣ.
1 ಲಕ್ಷನ? ಅಲ್ಲಗಣ?
ಅಲ್ಲಾಗ ಆರಲ್ಲ.
ಆರಲ್ಲ. ಗಳಕ್ಕೆಲ್ಲ ಹೆಂಗವಣ?
ಚೆನ್ನಾಗದಾವ.
ಎರಡು ಕಡೆ ರೂಢಿ ಇದಾವ?
ಎರಡು ಕಡೆ ಬಿಡಿ.
ಓಕೆ, ಹಾಯದ್ಗೇನಿಲ್ಲ?
ಏನೂ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀವಣ್ಣ ಫೈನಲ್?
90,000 ಬಂದ್ರೆ.
90,000. ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಾನು ನೀವು ರೈತರ ವ್ಯಾಪಾರ?
ವ್ಯಾಪಾರ.
ವ್ಯಾಪಾರದವರು. ಓಕೆ, ವ್ಯಾಪಾರಸ್ಥರಂತೆ. ಈ ಥರ ಎತ್ತುಗಳು ಏನಾದ್ರು ಬೇಕಾದ್ರೆ ಇವೆಲ್ಲ ನಿಮ್ಗೇನಾ?
ಎಲ್ಲ ನಮ್ಮ ಇವು.
ಇಷ್ಟೆಲ್ಲ ಎತ್ತುಗಳು ಇರುತ್ತೆ ನೋಡಿ. ಎಲ್ಲ ಜವಾರಿ ಗಿವಾರಿ ಎಲ್ಲ ಸಿಗುತ್ತೆ ನಿಮ್ ಕಡೆ?
ಎಲ್ಲ ಸಿಗ್ತವೆ.
ಓಕೆ, ಈ ಜವಾರಿ ಏನ್ ಹೇಳ್ತೀರಣ್ಣ?
ಅವಕ್ಕೆ 90,000 ಆಯ್ತು.
90,000 ಅಣ್ಣ. ಇವು ಅಲ್ಲಗಣ ಬೈಗುಡವ?
ಎಲ್ಲ ಬ್ಯಾಗ್.
ಓಕೆ, ಗಳಕ್ಕೆಲ್ಲ ಚಲೋ ಅದಾವಣ್ಣ?
ಚೆನ್ನಾಗದಾವ.
ಹಾಯದ್ಗೆ ಇದೇನಿಲ್ಲ?
ಇಲ್ಲ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ ಫೈನಲ್?
ಇವು 80,000.
80. ಓಕೆ ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, ನೀವು ಪ್ರತಿ ಸಂತೆ ಇಲ್ಲಿ ಇರ್ತೀರಾ?
ಹಾಂ, ಇಲ್ಲೇ.
ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಇಲ್ಲಿ ಸಂತೆ?
ಇವು 9 ಗಂಟೆ.
9 ಗಂಟೆಯಿಂದ ಸಾಯಂಕಾಲ?
ಸಾಯಂಕಾಲ 6 ಗಂಟೆ.
5:30 6 ಗಂಟೆ ತನಕ ಇರುತ್ತಾ?
ಇರುತ್ತೆ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳು ತಂದಿದ್ದಾರೆ ಕಾಕೋರು. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲಿಗೆ ಎಲ್ಲ ಚೆನ್ನಾಗಿದೆ. ಚಿಕ್ಕ ಸೈಜ್ ಜೋಡಿನೇ ಇದು. ಏನ್ ಹೇಳ್ತಾರೆ ಕೇಳೋಣ.
ಯಾವೆಲ್ಲ ಅದಾವ್ರಿ?
ಕಾಕ ನಮಸ್ಕಾರ.
ಯಾವ್ದಲ್ಲ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ನಮ್ಮ ಹೆಸರು ಗುರುಪಾದ ರೀ.
ಯಾವ್ರು?
ಬೇಗೂರು ರೀ.
ಓಕೆ, ಏನ್ ಹೇಳ್ತೀರಿ ಕಾಕ ಜೋಡಿ ವ್ಯಾಪಾರ?
ಇವಕ್ಕೆ 82 82 ಹೇಳ್ತೇನೆ ರೀ.
82.
ಹ್ಞೂ.
ಓಕೆ, ಅಲ್ಲಾಗೇನಾವ ಕಾಕ?
ಎಲ್ಲ ಎರಡಲ್ಲ ನಾಲ್ಕಲ್ಲ ಅದಾವ ರೀ.
ಎರಡಲ್ಲೂ ನಾಲ್ಕಲ್ಲ? ಗಳೆ ಎಲ್ಲ ರೂಢಿ ಅದಾವ?
ಅವ್ರಿ ಅದಾವ ರೀ.
ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಕಡೆ ರೀ.
ಒಂದೇ ಕಡೆ.
ಹ್ಞೂ ರೀ.
ಓಕೆ, ಒಪ್ಪಟ್ಟು ರೂಢಿ ಇದೆ ಅಂತ ನೋಡಿ. ಕಾಕ ಎಷ್ಟಾದ್ರೂ ಫೈನಲ್ ಬಿಡ್ತೀರಾ?
ಇವ್ರೇ 60ರಿಂದ 70 ಮಟ ರೀ. 70 70 ರೀ.
70.
70ರ ಮುಂದೆ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಇಲ್ರಿ.
ಇಲ್ಲ, ಸರಿ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ತಂದಿದ್ದಾರೆ ಅಣ್ಣವರು ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ. ಲಕ್ಷ್ಮಣ ಬಸ್.
ಯಾವ್ರಣ್ಣ?
ಇದೇ ಊರು.
ಇದೇವ್ರ ಕಲ್ಗಟ್ಟಿಗೆವ್ರ?
ಹೌದು ಹೌದು.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ ಇದು?
ಇವಕ್ಕೆ 65 ಹೇಳ್ತೇವೆ.
65.
ಹೌದು.
ಇನ್ನು ಹಾಲಲ್ಲ?
ಹಾ, ಹಾಲು ಹಚ್ಚಿದ್ ಹಾಲಲ್ರಿ.
ಹಾಲಲ್ಲು.
ಹಾಲಲ್ಲ.
ಗಳ ಏನಾರು ರೂಢಿ ಮಾಡಿರಣ್ಣ? ಇಲ್ಲಣ್ಣ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಹೊಡಿದ್ರಿ.
ಓಕೆ, ಎರಡು ಕಡೆ ರೂಢಿ ಇದಾವ, ಒಂದ್ ಸೈಡ್ ಅಣ್ಣ?
ಹಾ, ಎರಡು ಕಡೆ ಹೋಗ್ತಾವ.
ಎರಡು ಕಡೆ ಇದಾವ, ಒಂದ್ ಕಡೆನಾ? ಎರಡು ಕಡೆ ಹೋಗ್ತಾವ.
ಹಾ, 65.
ವ್ಯಾಪಾರ ಏನಂದ್ರಣ್ಣ? 65 ಜೋಡಿ.
ಹಾ, ಜೋಡಿ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಒಂದು 55 ಬಂದ್ರೆ ಕೊಟ್ಟು.
55. ಫ್ರೆಂಡ್ಸ್, ಈ ಜೋಡಿ 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಹೌದು.
ಅವು ನಿಮ್ದೇನಾ?
ಹೌದ್ರಿ.
ಅವ ಇಲ್ಲೊಂದ್ ಜೋಡಿ ಇದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಣ್ಣ?
ಅವಕ್ಕೂ 65. ಆ ಮೆಳಿ ತೆಗದಿ ಕಡೆ ಹೋಗಿವ. ಆ ಮೆಳಿ ತೆಗದಿ.
ಇವಕ್ಕೂ 65 ಅಣ್ಣ.
ಹಾ.
ಇವು ಜವಾರಿ ಅಣ್ಣ?
ಹಾ, ಜವಾರಿ ರೀ.
ಹಲ್ಲಾಗೇನವ ಅಣ್ಣ ಇವು?
ಇದು ಆರಲ್ಲ ಕಡೆಲ್ಲ.
ಇದು ಆರಲ್ಲು, ಇದು ಕಡೆ ಎಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದ.
ಹಯದ್ಗೆ ಏನಿಲ್ಲ.
ಏನಿಲ್ಲ.
ಓಕೆ, ಎರಡು ಕಡೆ ರೂಢಿನ ಒಂದ್ ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ. ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ಇವಕ್ಕೆ 65 ಬಂದ್ರೆ ಕೈ ಬಿಡುವ.
65. ಫ್ರೆಂಡ್ಸ್, ಈ ಜೋಡಿ 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಲಕ್ಷ್ಮಣ.
Mobile number ಸ್ವಲ್ಪ ಮೇಲೆ ಮೈಕ್ ಇಟ್ಕೊಳ್ಳಿ.
81 23.
ಹಾ, ಅಲ್ಲೇ ನಿಂತು.
81. 81 23 15 80 84.
ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಕಲಘಟಗಿಯಲ್ಲಿ ಈ ತರ ಎತ್ತುಗಳೆಲ್ಲ ಬಂದಿರುತ್ತೆ ನೋಡಿ. ಹೆಚ್ಚಾಗಿ ಹಳ್ಳಿಕರ ಮತ್ತು ಕಿಲಾರಿ, ಜವಾರಿ ಎಲ್ಲ ತರ ಎತ್ತುಗಳು ಬಂದಿರುತ್ತೆ.